Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಾಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಬನ್ನಿ ನೋಡೋಣ ಸ್ನೇಹಿತರೆ. ಕುಂಭರಾಶಿಯವರೇ, ಕಷ್ಟವು ಎಷ್ಟು ದೊಡ್ಡದಾಗಿರುತ್ತದೆಯೋ ಅದನ್ನು ಮೀರುವಲ್ಲಿನ ಮಹಿಮೆಯು ಅಷ್ಟೇ ಹೆಚ್ಚಾಗಿರುತ್ತದೆ. ಕುಂಭರಾಶಿಯ ಜಾತಕದವರೇ, ಈ ಸಾಲು ಕೇವಲ ಒಂದು ಸುವಿಚಾರವಲ್ಲ, ಬದಲಿಗೆ 2026ರಲ್ಲಿ ನಿಮ್ಮ ಜೀವನದ ಸತ್ಯವಾಗಿದೆ. ಕ್ಯಾಲೆಂಡರ್ನ ಪುಟಗಳು ಪ್ರತಿ ವರ್ಷ ಬದಲಾಗುತ್ತವೆ, ಆದರೆ ದಶಕದಲ್ಲಿ ಒಂದು ಅಥವಾ ಎರಡು ವರ್ಷಗಳು ಹೀಗೆ ಬರುತ್ತವೆ. ಅದು ಒಂದು ಯುಗದ ಅಂತ್ಯವನ್ನು ಮತ್ತು ಇನ್ನೊಂದರ ಆರಂಭವನ್ನು ಸೂಚಿಸುತ್ತದೆ. 22 ನಿಮಗೆ ಅಂತಹುದೇ ನಿರ್ಣಾಯಕ ವರ್ಷವಾಗಿದೆ. ಏಕೆ ಗೊತ್ತೇ? ಏಕೆಂದರೆ ನೀವು ಶನಿಯ ಸಾಡೆ ಸಾತಿ ಏಳುವರೆಯ ಶನಿ ಅಂತ್ಯದ ಪ್ರಮುಖವಾದ ಮೂರನೇ ಮತ್ತು ಅಂತಿಮ ಹಂತಕ್ಕೆ ಪ್ರವೇಶಿಸಿದ್ದೀರಿ. ಈ ವಿಡಿಯೋ ಯಾವುದೇ ಸಾಮಾನ್ಯ ಭವಿಷ್ಯವಾಣಿ ಅಲ್ಲ ಸ್ನೇಹಿತರೆ. ಇದು 2026ರ ಒಂದು ಮಹಾರಣನೀತಿ, ಗ್ರ್ಯಾಂಡ್ ಸ್ಟ್ರಾಟಜಿಯಾಗಿದೆ. ಮುಂದಿನ ಕೆಲವು ನಿಮಿಷಗಳಲ್ಲಿ ಬ್ರಹ್ಮಾಂಡವು ನಿಮಗಾಗಿ ಏನು ನಿರ್ಧರಿಸಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ದೇವಗುರು ಬೃಹಸ್ಪತಿ ಅಂದರೆ ದೇವಗುರು ಗ್ರಹವು ತನ್ನ ಉಚ್ಚ ರಾಶಿಗೆ ಬಂದು ನಿಮ್ಮ ಶತ್ರುಗಳನ್ನು ಹೇಗೆ ನಾಶ ಮಾಡುತ್ತಾರೆ ಎಂಬ ಆಕಾಶಕಾಯದ ಘಟನೆಯನ್ನು ನಾವು ಚರ್ಚಿಸೋಣ. ನಿಮ್ಮ ಜೀವನದಲ್ಲಿ ಆರ್ಥಿಕ ಕ್ರಾಂತಿಯನ್ನು ತರಬಲ್ಲ ಈ ಚತುರ್ವರ್ಗಿ ಯೋಗವನ್ನು ನಾವು ವಿಶ್ಲೇಷಿಸೋಣ. ಮತ್ತು ಅಂತ್ಯದ ಮುಖ್ಯವಾಗಿ ವಿಡಿಯೋದ ಕೊನೆಯಲ್ಲಿ ನಾನು ನಿಮಗೆ ಈ ತಾರ್ಕಿಕ ಮತ್ತು ಸಾತ್ವಿಕ ಪರಿಹಾರಗಳನ್ನು ಉಪಾಯಗಳನ್ನು ಹೇಳುತ್ತೇನೆ. ಅದು ಈ ಸಾಡೆ ಸಾತಿಯ ವಿದಾಯವನ್ನು ಒಂದು ಶಾಪದಿಂದ ವರವನ್ನಾಗಿ ಬದಲಾಯಿಸಬಹುದು. 26 ನಿಮಗೆ ಪುನರಾಗಮನದ ವರ್ಷ, ನೀವು ಕಳೆದುಕೊಂಡಿರುವುದನ್ನು ಬಡ್ಡಿ ಸಮೇತ ಹಿಂಪಡೆಯುವ ವರ್ಷ. ಆದರೆ ಇದಕ್ಕಾಗಿ ನಾವು ಗ್ರಹಗಳ ದೊಡ್ಡ ಚಿತ್ರಣವನ್ನು ಅರ್ಥ ಮಾಡಿಕೊಳ್ಳಬೇಕು. ಹಾಗಾದರೆ ಬನ್ನಿ, ಭಾವನೆಗಳನ್ನು ಬದಿಗಿಟ್ಟು ತರ್ಕ ಮತ್ತು ಲೆಕ್ಕಾಚಾರದೊಂದಿಗೆ ಪ್ರಾರಂಭಿಸೋಣ. ಮೊದಲನೆಯದಾಗಿ ನಿಮ್ಮ ರಾಶಿಯ ಒಡೆಯನಾದ ಶನಿದೇವರ ಬಗ್ಗೆ ಮಾತನಾಡೋಣ. 2026ರಲ್ಲಿ ಶನಿಯು ನಿಮ್ಮ ರಾಶಿಯಿಂದ ಹೊರಬಂದು ಎರಡನೇ ಮನೆ ಅಂದರೆ ಮೀನರಾಶಿಯಲ್ಲಿ ಸಂಚರಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎರಡನೇ ಮನೆ ಧನ ಮತ್ತು ವಾಣಿಯ ಮನೆಯಾಗಿದೆ. ಇಲ್ಲಿ ಶನಿ ಒಬ್ಬ ಆರ್ಥಿಕ ಪರೀಕ್ಷಕನ ಪಾತ್ರದಲ್ಲಿದ್ದಾರೆ. ಇದರ ನೇರ ಅರ್ಥವೇನೆಂದರೆ ಧನದ ಆಗಮನವು ಜೋರಾಗಿರುತ್ತದೆ, ಲಕ್ಷ್ಮಿಯ ವಾಸವಿರುತ್ತದೆ. ಆದರೆ ಶನಿಯ ಸ್ವಭಾವವು ನ್ಯಾಯ ಮತ್ತು ಶಿಸ್ತು. ನೀವು ಆರ್ಥಿಕ ಶಿಸ್ತನ್ನು ಕಾಪಾಡಿಕೊಂಡರೆ ಮಾತ್ರ ನಿಮ್ಮ ಬಳಿ ಹಣ ಉಳಿಯುತ್ತದೆ. ನೆನಪಿಡಿ, ಹಣ ಬಂದ ನಂತರ ನಿಮ್ಮ ನಡವಳಿಕೆ ಹೇಗಿರುತ್ತದೆ ಎಂಬುದನ್ನು ಶನಿ ಶನಿ ಇಲ್ಲಿ ಗಮನಿಸುತ್ತಿದ್ದಾರೆ. ಖರ್ಚುಗಳ ಮೇಲೆ ಹಿಡಿತ ಸಾಧಿಸದಿದ್ದರೆ ಕೂಡಿಟ್ಟ ಹಣವು ಮರಳಿನಂತೆ ಜಾರಿ ಹೋಗಬಹುದು. ಎರಡನೇ ಮುಖ್ಯ ಆಟಗಾರನಾದ ದೇವಗುರು, ಅಂದರೆ ಗುರುಗ್ರಹ, ವರ್ಷದ ಅತಿ ದೊಡ್ಡ ನಿರ್ಣಾಯಕ ತಿರುವು ಜೂನ್ 2, 2026ರಂದು ಬರುತ್ತದೆ. ಗುರು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುತ್ತಾರೆ. ಅದು ಅವರ ಉಚ್ಚ ರಾಶಿಯಾಗಿದೆ. ಕುಂಭರಾಶಿಗೆ ಇದು ಆರನೇ ಮನೆಯಾಗಿದೆ. ಇಲ್ಲಿ ಒಂದು ವಿರೋಧ ಭಾಸವಿದೆ. ಅದನ್ನು ಅರ್ಥ ಮಾಡಿಕೊಳ್ಳುವುದು ಅವಶ್ಯಕ. ಉಚ್ಚ ಸ್ಥಾನದಲ್ಲಿರುವ ಗುರು ನಿಮ್ಮ ಶತ್ರುಗಳನ್ನು ಸಂಪೂರ್ಣವಾಗಿ ಸೋಲಿಸುತ್ತಾರೆ. ಕೋರ್ಟ್ ಕಚೇರಿಗಳಲ್ಲಿ ವಿಜಯವನ್ನು ನೀಡುತ್ತಾರೆ. ಆದರೆ ಆರನೇ ಮನೆ ರೋಗಗಳದ್ದು ಹೌದು. ಆದ್ದರಿಂದ ಯಶಸ್ಸಿನ ಜೊತೆಗೆ ನೀವು ಹೊಟ್ಟೆ ಮತ್ತು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಎಚ್ಚರದಿಂದಿರಬೇಕು ಸ್ನೇಹಿತರೆ. ಇದರಿಂದ ನಿಮ್ಮ ವರ್ಷದ ಕುಂಡಲಿಯ 11ನೇ ಮನೆಯಲ್ಲಿ, ಅಂದರೆ ಲಾಭಸ್ಥಾನದಲ್ಲಿ ಒಂದು ಅಪರೂಪದ ಚತುರ್ವರ್ಗ ಯೋಗ ನಿರ್ಮಾಣವಾಗುತ್ತಿದೆ. ಸೂರ್ಯ, ಮಂಗಳ, ಬುಧ ಮತ್ತು ಶುಕ್ರ ಒಂದೇ ಕಡೆ ಇರುವುದು 2026ರಲ್ಲಿ ಸರ್ಕಾರಿ ವ್ಯವಸ್ಥೆ ಮತ್ತು ದೊಡ್ಡ ಸಂಪರ್ಕಗಳಿಂದ ನೀವು ಅತಿಯಾದ ಲಾಭವನ್ನು ಪಡೆಯಲಿದ್ದೀರಿ ಎಂಬುದರ ಸಂಕೇತವಾಗಿದೆ. ಸಂಖ್ಯಾಶಾಸ್ತ್ರದ ದೃಷ್ಟಿಕೋನದಿಂದ ನೋಡುವುದಾದರೆ 2026ರ ಒಟ್ಟು ಮೊತ್ತ 10, ಅಂದರೆ 1 ಆಗುತ್ತದೆ. ಇದು ಸೂರ್ಯನ ಸಂಖ್ಯೆಯಾಗಿದೆ. ಸೂರ್ಯ ಅಧಿಕಾರ ಮತ್ತು ಹೊಸ ಆರಂಭದ ಸಂಕೇತ. ಇದು 2025ರವರೆಗೂ ನೀವು ಭ್ರಮೆ ಅಥವಾ ಕತ್ತಲೆಯಲ್ಲಿ ಇದ್ದಿದ್ದರೆ, ಡಿಸೆಂಬರ್ 2026ರಲ್ಲಿ ರಾಹುವಿನ ಸ್ಥಾನ ಬದಲಾವಣೆಯೊಂದಿಗೆ ಆ ಮಂಜು ಸಂಪೂರ್ಣವಾಗಿ ಸರಿದು ಹೋಗುತ್ತದೆ. ಈ ವರ್ಷವು ನಿಮ್ಮಿಂದ ನಾಯಕತ್ವವನ್ನು ಬಯಸುತ್ತದೆ, ಹಿಂಬಾಲಿಸುವುದನ್ನು. ಈಗ ನಾವು ಜೀವನದ ಪ್ರತಿಯೊಂದು ಅಂಶವನ್ನು ಆಳವಾಗಿ ವಿಶ್ಲೇಷಿಸೋಣ ಮತ್ತು ಸಮಯಕ್ಕೆ ಅನುಗುಣವಾಗಿ ಏನಾಗಲಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳೋಣ ಸ್ನೇಹಿತರೆ. ಮತ್ತು ಮನಸ್ಸು ಮತ್ತು ವ್ಯಕ್ತಿತ್ವ. ವರ್ಷದ ಆರಂಭ, ಅಂದರೆ ಜನವರಿಯಿಂದ ಮಾರ್ಚ್, ನಿಮಗೆ ಮಾನಸಿಕವಾಗಿ ಸವಾಲಿನದ್ದಾಗಿರುತ್ತದೆ. ಇದನ್ನು ಆಂತರಿಕ ಬಿರುಗಾಳಿ ಎಂದು ಕರೆಯಲಾಗಿದೆ. ಸಾಡೆ ಸಾತಿಯ ಅಂತಿಮ ಹಂತದಲ್ಲಿ ಇರುವುದರಿಂದ ನಿಮ್ಮ ಮನಸ್ಸಿನಲ್ಲಿ ಆಲೋಚನೆಗಳ ಬಿರುಗಾಳಿ ಎದ್ದೇಳುತ್ತದೆ. ರಾಹು ಇನ್ನು ಲಗ್ನದಲ್ಲೇ ಇದ್ದಾನೆ. ಆದ್ದರಿಂದ ನೀವು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಒಂದು ವಿಚಿತ್ರವಾದ ಆತಂಕ ಅಥವಾ ಲೋ ಫೀಲಿಂಗ್ ಇರಬಹುದು. ಆದರೆ ಜನವರಿ 16ರ ನಂತರ ಒಂದು ಬದಲಾವಣೆ ಬರುತ್ತದೆ. ನೀವು ಮಂಥನವನ್ನು ಪ್ರಾರಂಭಿಸುತ್ತೀರಿ. ಇದು ನೀವು ನಿಮ್ಮ ಹಳೆಯ ತಪ್ಪುಗಳನ್ನು ಒಪ್ಪಿಕೊಳ್ಳುವ ಸಮಯ. ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಮಾಧುರ್ಯ ಬರುತ್ತದೆ. ಜನರು ನಿಮ್ಮತ್ತ ಆಕರ್ಷಿತರಾಗುತ್ತಾರೆ. ನಿಮ್ಮ ಕೀರ್ತಿ ಅಥವಾ ರೆಪ್ಯುಟೇಷನ್ ಹೆಚ್ಚಾಗುತ್ತದೆ ಸ್ನೇಹಿತರೆ. ನಿನ್ನೆವರೆಗೆ ಯಾರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದರು, ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಬೆನ್ನ ಹಿಂದೆ ನಿಮ್ಮನ್ನು ಹೊಗಳುತ್ತಾರೆ. ವೃತ್ತಿ ಮತ್ತು ವ್ಯಾಪಾರ ಜೀವನಕ್ಕೆ ಈ ವರ್ಷ ವಿಸ್ತರಣೆ ಮತ್ತು ದಿಟ್ಟ ನಡೆಗಳ ವರ್ಷವಾಗಿದೆ. ಉದ್ಯೋಗದಲ್ಲಿರುವವರಿಗೆ ಆರಂಭದಲ್ಲಿ ಜನವರಿಯಿಂದ ಮಾರ್ಚ್ ಕೆಲಸದಲ್ಲಿ ಅಡೆತಡೆಗಳು ಅಥವಾ ಒಂದು ರೀತಿಯ ಸ್ತಬ್ಧತೆ ಅಂದರೆ ಫ್ರೀಸ್ ಅನುಭವಕ್ಕೆ ಬರಬಹುದು. ಅಂದರೆ ಬಾಸ್ ಕಡೆಯಿಂದ ಒತ್ತಡವಿರುವುದು. ಆದರೆ ಏಪ್ರಿಲ್ ನಂತರ ಕಡೆ ಸಂಪೂರ್ಣವಾಗಿ ಬದಲಾಗುತ್ತದೆ. ಪ್ರಮೋಷನ್, ಸಂಬಳ ಹೆಚ್ಚಳ ಮತ್ತು ಕೆರಿಯರ್ ಜಂಪ್ ಯೋಗಗಳು ಉಂಟಾಗುತ್ತವೆ. ನೀವು IT, media, ನಟನೆ, ನೃತ್ಯ ಅಥವಾ ಯಾವುದೇ ಸೃಜನಶೀಲ ಕ್ಷೇತ್ರದಲ್ಲಿದ್ದರೆ ಈ ವರ್ಷ ನಿಮಗೆ ಕೀರ್ತಿಯನ್ನು ತಂದುಕೊಡುತ್ತದೆ. ಸರ್ಕಾರಿ ಕ್ಷೇತ್ರದಲ್ಲಿ ಯಶಸ್ಸಿನ ಯೋಗಗಳು ಬಹಳ ಪ್ರಬಲವಾಗಿವೆ. ವಿಶೇಷವಾಗಿ ಚತುರ್ವರ್ಗಿ ಯೋಗದ ಕಾರಣದಿಂದಾಗಿ ವ್ಯಾಪಾರಿಗಳಿಗೆ ಮಂಗಳನ ರುಚಕ ಯೋಗವು ತೇಜಿಯನ್ನು ತರುತ್ತಿದೆ. ಜನವರಿಯಿಂದ ನವೆಂಬರ್ವರೆಗಿನ ಸಮಯವು ಬಿಸ್ನೆಸ್ ವಿಸ್ತರಣೆಯದ್ದಾಗಿದೆ. ಫಂಡಿಂಗ್ ಸಿಗುತ್ತದೆ, ಲೋನ್ಗಳು ಪಾಸ್ ಆಗುತ್ತವೆ ಮತ್ತು ದೊಡ್ಡ ಕಂಪನಿಗಳೊಂದಿಗೆ ಒಪ್ಪಂದಗಳು ಆಗಬಹುದು. ಆದರೆ ಒಂದು ಕಟುವಾದ ಎಚ್ಚರಿಕೆ ಇದು: ಪಾಲುದಾರಿಕೆಗೆ ಈ ವರ್ಷ ಕೆಟ್ಟದಾಗಿದೆ. ಡೇಟಾ ಹೇಳುತ್ತದೆ, ಒಂಟಿಯಾಗಿ ಕೆಲಸ ಮಾಡುವುದೇ ಉತ್ತಮ. ಪಾಲುದಾರರು ಮೋಸ ಮಾಡಬಹುದು ಅಥವಾ ಬಿಟ್ಟು ಹೋಗಬಹುದು. ವಿದ್ಯಾರ್ಥಿಗಳಿಗೆ ವರ್ಷದ ಆರಂಭದಲ್ಲಿ ಶಕ್ತಿ ಹೆಚ್ಚಾಗಿರುತ್ತದೆ. ಸಿವಿಲ್ ಸರ್ವಿಸಸ್ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ಜೂನ್ 2026 ಬಹಳ ಅದೃಷ್ಟದ ಸಮಯ. ಆದರೆ ಒಂದು ದೊಡ್ಡ ಅಪಾಯವಿದೆ. ನೀವು ಸಂಬಂಧಗಳು ಅಥವಾ ಪ್ರೀತಿ ಪ್ರೇಮದ ಸುಳಿಯಲ್ಲಿ ಸಿಲುಕಿದ್ದರೆ ಇಡೀ ವರ್ಷ ಹಾಳಾಗಬಹುದು. ಈ ವರ್ಷ ಕೇವಲ ಓದಿಗಾಗಿ ಮೀಸಲಿಡಿ ಸ್ನೇಹಿತರೆ, ದಾರಿ ತಪ್ಪುವುದಕ್ಕಲ್ಲ. ಧನ ಮತ್ತು ಆಸ್ತಿ ಹಣದ ವಿಷಯದಲ್ಲಿ 2026 ಒಂದು ರೋಲರ್ ಕೋಸ್ಟರ್ ಆಗಿದೆ. ಆದರೆ ಅಂತ್ಯವು ಸುಖಕರವಾಗಿದೆ ಅಂತ ಒಂದು ಗುರು ಐದನೇ ಮನೆಯಲ್ಲಿದ್ದಾರೆ. ಹಣ ಬರುತ್ತದೆ, ಆದರೆ ಕುಟುಂಬ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಖರ್ಚುಗಳಾಗುತ್ತವೆ. ಇಲ್ಲಿ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಹಂತ 2, ಇದು ಧನವರ್ಷದ ಸಮಯ. ಗುರು ಕರ್ಕಾಟಕ ರಾಶಿಗೆ ಹೋದ ತಕ್ಷಣ ಮತ್ತು 11ನೇ ಮನೆಯ ಗ್ರಹಗಳು ಸಕ್ರಿಯವಾದಾಗ ಹಠಾತ್ ಧನಲಾಭವಾಗುತ್ತದೆ. ಮತ್ತು ಸಿಕ್ಕಿ ಹಾಕಿಕೊಂಡಿದ್ದ ಹಣ ವಾಪಸ್ ಸಿಗುತ್ತದೆ. ಅಂದರೆ ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ರೆ ಹಳೆಯ ಸಾಲಗಳೆಲ್ಲ ವಾಪಸ್ ಬರುತ್ತದೆ. ನೀವು ಹಳೆಯ ಆಸ್ತಿ ಅಥವಾ ಜಮೀನನ್ನು ಮಾರಾಟ ಮಾಡಲು ಬಯಸಿದರೆ ಇದು ಅತ್ಯುತ್ತಮ ಸಮಯ. ನೀವು ಕೇಳಿದ ಬೆಲೆ ಸಿಗಬಹುದು. ಫೆಬ್ರವರಿಯಿಂದ ಡಿಸೆಂಬರ್ ನಡುವೆ ನೀವು ಹೊಸ ಮನೆ ಅಥವಾ ದೊಡ್ಡ ವಾಹನವನ್ನು ಖರೀದಿಸಬಹುದು. ಆದರೆ ನೆನಪಿಡಿ, ಜೂಜಾಟದಿಂದ ದೂರವಿರಿ. ಇಲ್ಲದಿದ್ದರೆ ಶನಿದೇವರು ಎಲ್ಲವನ್ನೂ ಕಿತ್ತುಕೊಳ್ಳುತ್ತಾರೆ. ಸಂಬಂಧಗಳು ವಿಷಯದಲ್ಲಿ ನೀವು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾದ ಭಾಗವಿದು. ಲವ್ ಲೈಫಲ್ಲಿ ಎಚ್ಚರದಿಂದಿರಿ. ಜನವರಿಯಿಂದ ಮಾರ್ಚ್ ನಡುವೆ ನಂಬಿಕೆ ದ್ರೋಹ ಸಿಗುವ 100% ಅಂದರೆ 100% ಸಾಧ್ಯತೆ ಇದೆ. ನಿಮ್ಮ ಸಂಬಂಧದಲ್ಲಿ ಯಾರಾದರೂ ಮೂರನೇ ವ್ಯಕ್ತಿ ಬರಬಹುದು ಅಥವಾ ನೀವು ಯಾರನ್ನು ನಂಬುತ್ತೀರೋ ಅವರು ಗುಪ್ತ ಶತ್ರು ಆಗಿರಬಹುದು. ನೀವು ಸಿಂಗಲ್ ಆಗಿದ್ದರೆ ಕೆಲಸದ ಸ್ಥಳದಲ್ಲಿ ಸಂಗಾತಿ ಸಿಗಬಹುದು. ವೈವಾಹಿಕ ಜೀವನದಲ್ಲಿ ಶನಿ ವಾಣಿ ಭಾವದಲ್ಲಿದ್ದಾರೆ ಮತ್ತು ರಾಹು ಲಗ್ನದಲ್ಲಿದ್ದಾರೆ. ಪತಿ ಪತ್ನಿಯರ ನಡುವೆ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳವಾಗಬಹುದು. ಇದಕ್ಕೆ ಒಂದೇ ಪರಿಹಾರ, ಮೌನ ನೀತಿ. ಜೀವನ ಸಂಗಾತಿ ಕೋಪಗೊಂಡಾಗ ನೀವು ಮೌನವಾಗಿರಿ. ವರ್ಷದ ಕೊನೆಯಲ್ಲಿ ಗುರು ಏಳನೇ ಮನೆಯ ಕಡೆಗೆ ಸಾಗಿದಾಗ ಸಂಬಂಧಗಳಲ್ಲಿ ಮಾಧುರ್ಯ ಬರುತ್ತದೆ. ಒಂದು ಒಳ್ಳೆಯ ಸುದ್ದಿ ಏನೆಂದರೆ, ನಿಮ್ಮ ಜೀವನ ಸಂಗಾತಿಗೆ ಯಾವುದಾದರೂ ಸರ್ಕಾರಿ ಲಾಭ ಅಥವಾ ಲಾಟರಿ ಹೊಡೆಯಬಹುದು. ಕುಟುಂಬದಲ್ಲಿ ಮದುವೆ ಅಥವಾ ಮಗುವಿನ ಜನನದಂತಹ ಮಂಗಳಕರ ಕಾರ್ಯಗಳು ನಡೆಯುವ ಖಚಿತ ಯೋಗಗಳಿವೆ. ಆದರೆ ನಾನು ಮೊದಲೇ ಹೇಳಿದಂತೆ ಒಂದು ದೊಡ್ಡ ದೊಡ್ಡ ಜಗಳವೂ ಆಗಬಹುದು. ಒಡಹುಟ್ಟಿದವರೊಂದಿಗೆ ವಿವಾದದಿಂದ ದೂರವಿರಿ. ಗೃಹಿಣಿಯರಿಗೆ ವಿಶೇಷ ಸಂದೇಶ ಇದು.
ಈಗ ನಾನು ವಿಶೇಷವಾಗಿ ಗೃಹಿಣಿಯರಿಗಾಗಿ, ನನ್ನ ತಾಯಂದಿರು ಮತ್ತು ಸಹೋದರಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ನೀವು ಮನೆಯ ಅಡಿಪಾಯ ಆಗಿರೋದ್ರಿಂದ ಮತ್ತು ಜ್ಯೋತಿಷ್ಯದ ದತ್ತಾಂಶವು 2026ರಲ್ಲಿ ಕುಂಭರಾಶಿಯ ಗೃಹಿಣಿಯರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಬರಲಿದೆ ಎಂದು ಹೇಳುತ್ತದೆ. ಅತ್ಯಂತ ಒಳ್ಳೆಯ ಸುದ್ದಿ ಏನೆಂದರೆ, ಈ ವರ್ಷ ನಿಮ್ಮ ಸಾಮಾಜಿಕ ಗೌರವ ಹೆಚ್ಚಾಗುತ್ತದೆ. ಡೇಟಾದಲ್ಲಿ ಬಾಯಿ ಸಿಹಿ ಮಾಡುವ ಯಾವ ಸೂಚನೆ ಇದೆಯೋ ಅದು ನಿಮಗಾಗಿ. ನೀವು ನಿಮ್ಮ ಮಾತಿನ ಮಾಧುರ್ಯ ಮತ್ತು ಜಾಣ್ಮೆಯಿಂದ ಸಂಬಂಧಿಕರು ಮತ್ತು ಸಮಾಜದಲ್ಲಿ ಮೆಚ್ಚುಗೆಯನ್ನು ಗಳಿಸುತ್ತೀರಾ. ಯಾವ ಸಂಬಂಧಿಕರು ಮೊದಲು ನಿಮ್ಮನ್ನು ಗೌರವಿಸುತ್ತಿರಲಿಲ್ಲವೋ, 2026ರಲ್ಲಿ ಅವರು ನಿಮ್ಮ ಸಲಹೆ ಪಡೆಯಲು ಬರುತ್ತಾರೆ. ನಿಮಗೆ ಈ ವರ್ಷ ಅಂದರೆ ಸಂಚಯದ ವರ್ಷವಾಗಿದೆ. ನಿಮ್ಮ 7ನೇ ಮತ್ತು 11ನೇ ಮನೆಯ ಯೋಗಗಳು ನಿಮ್ಮ ಪತಿಗೆ ಯಾವುದಾದರೂ ದೊಡ್ಡ ಸರ್ಕಾರಿ ಲಾಭ ಅಥವಾ ಲಕ್ಕಿ ಡ್ರಾ ಬೋನಸ್ ಸಿಗಬಹುದು ಎಂದು ಹೇಳುತ್ತಿದೆ. ಇದರ ನೇರ ಲಾಭ ಮನೆಯ ತಿಜೋರಿಗೆ ಆಗುತ್ತದೆ. ಫೆಬ್ರವರಿಯಿಂದ ಡಿಸೆಂಬರ್ ನಡುವೆ ನೀವು ಮನೆಗಾಗಿ ಯಾವುದಾದರೂ ಬೆಲೆ ಬಾಳುವ ವಸ್ತು, ಅಂದರೆ ಚಿನ್ನ, ಹೊಸ ವಾಹನ ಅಥವಾ ಪೀಠೋಪಕರಣಗಳನ್ನು ಖರೀದಿಸಬಹುದು. ಆದರೆ ಎಚ್ಚರದಿಂದಿರಿ. ನಾನು ಮೊದಲು ವಾರ್ನಿಂಗ್ ವಿಭಾಗದಲ್ಲಿ ಹೇಳಿದಂತೆ ಒಂದು ದೊಡ್ಡ ಕೌಟುಂಬಿಕ ವಿವಾದ ಖಚಿತದಲ್ಲಿದೆ. ಇಲ್ಲಿ ಪಾತ್ರ ಒಬ್ಬ ಶಾಂತಿದೂತನಾಗಿರುತ್ತಾನೆ. ಸಾಡೆ ಸಾತಿಯ ಪ್ರಭಾವದಿಂದ ಮನೆಯ ಹಿರಿಯರೊಂದಿಗೆ ವೈಚಾರಿಕ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಡೇಟಾ ಮತ್ತು ಗುಪ್ತ ಶತ್ರುಗಳು, ಸೀಕ್ರೆಟ್ ಎನಿಮೀಸ್ ಬಗ್ಗೆ ಹೇಳುತ್ತದೆ. ನಿಮಗೆ ಇವರು ನಿಮ್ಮ ಮುಖದ ಹಿಂದೆ ಸಿಹಿಯಾಗಿ ಮಾತನಾಡುವ, ಆದರೆ ಬೆನ್ನ ಹಿಂದೆ ಚುಚ್ಚುವ ನೆರೆಹೊರೆಯವರು ಅಥವಾ ಸಂಬಂಧಿಕರೇ ಆಗಿರಬಹುದು. ಆದ್ದರಿಂದ ನಿಮ್ಮ ಮನೆಯ ವಿಷಯಗಳನ್ನು, ನಿಮ್ಮ ಉಳಿತಾಯ ಮತ್ತು ನಿಮ್ಮ ಪತಿಯ ಫ್ಯೂಚರ್ ಪ್ಲಾನ್ಗಳನ್ನು ಯಾವುದೇ ಹೊರಗಿನ ಮಹಿಳೆ ಅಥವಾ ನೆರೆಹೊರೆಯವರೊಂದಿಗೆ ಹಂಚಿಕೊಳ್ಳಬೇಡಿ. ಗೌಪ್ಯತೆಯೇ ನಿಮ್ಮ ಆಯುಧ. ಕೆಲಸದ ಹೊರೆ ತುಂಬ ಹೆಚ್ಚಾಗಿರುತ್ತದೆ. ಡೇಟಾದಲ್ಲಿ ಕಬ್ಬಿಣದ ಅಂಶದ ಕೊರತೆ ಮತ್ತು ದೌರ್ಬಲ್ಯದ ಉಲ್ಲೇಖವಿದೆ. ನಿಮಗೆ ಆಯಾಸ ಮತ್ತು ಕಾಲು ನೋವಿನ ಸಮಸ್ಯೆ ಇರುತ್ತದೆ. ಇದು ಶನಿಯ ಪ್ರಭಾವ. ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಬೆಂಕಿಯಿಂದ ಎಚ್ಚರಿಕೆ ವಹಿಸಿ. ನೀವು ಮನೆಯ ಲಕ್ಷ್ಮಿ. ನಿಮ್ಮ ಆರೋಗ್ಯವನ್ನು ಕಡೆಗಣಿಸಬೇಡಿ. ಮಧ್ಯಾಹ್ನ ಸ್ವಲ್ಪ ವಿಶ್ರಾಂತಿ ತಪ್ಪದೇ ತೆಗೆದುಕೊಳ್ಳಿ. ಆರೋಗ್ಯ: ಸಾಡೆ ಸಾತಿಯ ಮೂರನೇ ಹಂತವು ಆರೋಗ್ಯಕ್ಕೆ ಅತ್ಯಂತ ಕಠಿಣ ಎಂದು ಪರಿಗಣಿಸಲಾಗಿದೆ. ಇದನ್ನು ನಿರ್ಲಕ್ಷಿಸಬೇಡಿ. ಜೂನ್ 2ರ ನಂತರ ಗುರು ಆರನೇ ಮನೆಗೆ ಬಂದಾಗ ಅಸಿಡಿಟಿ, ಅಲ್ಸರ್ ಅಥವಾ ಪೈಲ್ಸ್ನಂತಹ ಹೊಟ್ಟೆಯ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಡೇಟಾ ಸ್ಪಷ್ಟವಾಗಿ ಹೇಳುತ್ತದೆ, ಹೊರಗಿನ ಊಟವನ್ನು ನಿಲ್ಲಿಸಿ, ದ್ರವರೂಪದ ಆಹಾರದ ಮೇಲೆ, ಲಿಕ್ವಿಡ್ ಡಯಟ್, ಗಮನಹರಿಸಿ. ಮಂಗಳನ ಸ್ಥಿತಿಯಿಂದಾಗಿ ಬೆಂಕಿ, ಪಟಾಕಿ ಅಥವಾ ವಿದ್ಯುತ್ನಿಂದ ದೂರ ಇರಿ. ಮತ್ತೆ ಅಪಾಯವಿದೆ. ಸ್ವಲ್ಪ ಮುಖದ ಮೇಲೆ ಟ್ಯಾನಿಂಗ್ ಅಥವಾ ಅಲರ್ಜಿ ಉಂಟಾಗಬಹುದು. ಮಾನಸಿಕ ಆರೋಗ್ಯದ ಬಗ್ಗೆ ಮಾತನಾಡುವುದಾದರೆ, ಜುಲೈಯಿಂದ ಸೆಪ್ಟೆಂಬರ್ ನಡುವೆ ನೀವು ಖಿನ್ನತೆ ಅಥವಾ ಲೋ ಫೀಲ್ ಮಾಡಬಹುದು. ರಾಹುವಿನ ಕಾರಣ ತಲೆ ತಿರುಗುವಿಕೆ, ಎತ್ತರದ ಪ್ರದೇಶಗಳ ಬಗ್ಗೆ ಭಯ ಉಂಟಾಗಬಹುದು. ಪೋಷಕರು, ವಿಶೇಷವಾಗಿ ತಂದೆ ಆರೋಗ್ಯವು ಜುಲೈ ಸುಮಾರಿಗೆ ಹದಗೆಡಬಹುದು. ಅವರು ಮೆಡಿಕಲ್ ಚೆಕಪ್ ಅನ್ನು ಸಮಯಕ್ಕೆ ಸರಿಯಾಗಿ ಮಾಡಿಸಿ. ಸ್ನೇಹಿತರೆ, 2026 ಸಂಪೂರ್ಣ ಪೂರ್ಣ ಕಥೆಯ ಸಾರಾಂಶವಿದು. ಜನವರಿಯಿಂದ ಮಾರ್ಚ್ ಸಂಘರ್ಷ, ಮೋಸ ಮತ್ತು ಮಾನಸಿಕ ಮಂಥನ, ತಾಳ್ಮೆಯಿಂದ ಇರಿ. ಏಪ್ರಿಲ್ನಿಂದ ಜೂನ್ ವೃತ್ತಿ ಜೀವನದಲ್ಲಿ ಏಳಿಗೆ ಮತ್ತು ಪ್ರಯಾಣ, ಕಷ್ಟಪಟ್ಟು ಕೆಲಸ ಮಾಡಿ. ಜುಲೈನಿಂದ ಸೆಪ್ಟೆಂಬರ್ ಆರೋಗ್ಯ ಮತ್ತು ಹಣಕಾಸಿಗೆ ರಿಸ್ಕ್.
ಜೂನ್ ಎಚ್ಚರದಿಂದಿರಿ. ಅಕ್ಟೋಬರ್ನಿಂದ ಡಿಸೆಂಬರ್ ಧನವರ್ಷ ಮತ್ತು ಗುಪ್ತ ಯೋಜನೆಗಳ ಪ್ಲಾನಿಂಗ್ ಮಾಡಿ. ಶನಿದೇವರು ನಿಮ್ಮ ಮೂರು ಷರತ್ತುಗಳನ್ನು ಒಪ್ಪಿದರೆ ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾರೆ. ಎಲ್ಲವೂ ಇಲ್ಲಿಗೆ ಒಳ್ಳೆಯದಾಗುತ್ತದೆ. ಸೋಮಾರಿತನವನ್ನು ಬಿಡಿ. 27 ಸೋಮಾರಿಗಳಿಗೆಲ್ಲ ಎರಡನೆಯದಾಗಿ ನೀವು ಗೌಪ್ಯತೆಯನ್ನು ಕಾಪಾಡಿಕೊಳ್ಳಬೇಕು. ನಿಮ್ಮ ಭವಿಷ್ಯದ ಯೋಜನೆಯನ್ನು ಯಾರಿಗೂ ಹೇಳಬೇಡಿ. ಗುಪ್ತ ಶತ್ರುಗಳು ನಿಮ್ಮ ಪ್ಲಾನ್ಗಳನ್ನು ತಡೆಯಬಹುದು ಎಂದು ಡೇಟಾ ಹೇಳುತ್ತದೆ. ಮೂರನೆಯದಾಗಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಯಾವುದೇ ರೀತಿ ತೆರಿಗೆಯ ವಂಚನೆ ಅಥವಾ ಶಾರ್ಟ್ಕಟ್ಗಳನ್ನು ಅನುಸರಿಸಬೇಡಿ. ಪರಿಹಾರಗಳು: ಈ ಸಾಡೆ ಸಾತಿಯ ಅಂತಿಮ ಹಂತವನ್ನು ಸುವರ್ಣ ಅವಕಾಶವನ್ನಾಗಿ ಬದಲಾಯಿಸಿ. ನಮ್ಮ ಡೇಟಾದಲ್ಲಿ ಒಂದು ಕಪ್ಪು ಕೊಡೆ ದಾನ ಅತ್ಯಂತ ಮೊದಲು ಮತ್ತು ಶಕ್ತಿಯುತ ಉಪಾಯವೆಂದರೆ ಕಪ್ಪು ಕೊಡೆಯ ದಾನ. ವರ್ಷದಲ್ಲಿ ಒಮ್ಮೆಯಾದರೂ ಯಾರಾದರೂ ಬಡವರಿಗೆ, ಬಿಸಿಲಿನಲ್ಲಿ ಕುಳಿತ ಅಂದರೆ ಕಾರ್ಮಿಕರಿಗೆ ಕಪ್ಪು ಕೊಡೆಯನ್ನು ದಾನ ಮಾಡಿ. ಇದು ಕೊಡೆಯ ಸಾಂಕೇತಿಕ ನಿಮ್ಮನ್ನು ಶನಿಯ ಪ್ರಕೋಪದಿಂದ ರಕ್ಷಿಸುತ್ತದೆ. 2, ಮೌನ ಮತ್ತು ತಾಳ್ಮೆ. ವಾರದಲ್ಲಿ ಒಂದು ದಿನವನ್ನು, ಉದಾಹರಣೆ ಶನಿವಾರ ಆಯ್ಕೆ ಮಾಡಿ ಸ್ನೇಹಿತರೆ, ಒಳ್ಳೆಯದಾಗುತ್ತದೆ. ಆದಷ್ಟು ಶನಿವಾರ ಸ್ವಲ್ಪ ಉಪವಾಸವನ್ನು ಮಾಡಿ. ಶನಿ ಟೆಂಪಲ್ಗೆ ಹೋಗಿ ಎಳ್ಳುಬತ್ತಿಯನ್ನು ಹಚ್ಚಿ ಮತ್ತು ಆಂಜನೇಯ ಟೆಂಪಲ್ಗೆ ಹೋಗಿ ವೀಳ್ಯದೆಲೆ ದಾನ ಆಹಾರವನ್ನು ಕೊಡಿ, ಖಂಡಿತ ಒಳ್ಳೆಯದಾಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯ.